ರಾಜ್ಯಾದ್ಯಂತ ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ. ಈಗ ಮಳೆಯ ಅಬ್ಬರ ಯಾವ ಮಟ್ಟಿಗಿದೆ ಅಂದ್ರೆ ಶಕ್ತಿಸೌಧ, ವಿಧಾನಸೌಧದಲ್ಲೂ ಕೂಡ ಈಗ ಬಿರುಕುಗಳು ಕಾಣಿಸೋದಕ್ಕೆ ಶುರುವಾಗಿದೆ. ಇವತ್ತು ವಿಧಾನಸೌಧದ ಗುಮ್ಮಟ ಒಂದರ ಭಾಗದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಸ್ಪೀಕರ್ UT Khadar ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇದನ್ನೇ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಗಮನಕ್ಕೆ ತಂದು ಸೂಕ್ತ ಕ್ರಮವನ್ನ ಕೈಗೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ.
ವಿಧಾನಸೌಧದ ಪೂರ್ವ ಗೋಪುರದಲ್ಲಿ ನೀರು ಸೋರಿಕೆ. ನೀರು ಸೋರಿಕೆ ಬೆನ್ನಲ್ಲೇ ಸ್ಪೀಕರ್ ಖಾದರ್ ಪರಿಶೀಲನೆ. ಇದು ವಿಧಾನಸೌಧದಲ್ಲಿರೋ ಗೋಪುರ. ಗೋಪುರದ ಡಿಸೈನ್ ಕೊನೆಯಲ್ಲಿ ಸಣ್ಣಗೆ ಗೆರೆಯೊಂದು ಹಾದು ಹೋಗಿದೆ. ಇಲ್ಲಿಂದಲೇ ಹನಿ ಹನಿ ನೀರು ಸೋರುತ್ತಿದೆ. ಅಂದ್ಹಾಗೆ ಇದು ವಿಧಾನಸೌಧದ ಪೂರ್ವ ಭಾಗದಲ್ಲಿರೋ ಗೋಪುರ. ಇಲ್ಲಿಂದಲೇ ಹನಿ ಹನಿ ನೀರು ಬೀಳ್ತಿದೆ.
ನಾನೀಗ ವಿಧಾನಸೌಧದ ಪೂರ್ವ ದಿಕ್ಕಿನಲ್ಲಿರೋ ಗೋಪುರದ ಕೆಳಗಡೆ ನಿಂತಿದ್ದೀನಿ. ಗೋಪುರದಲ್ಲಿ ಒಂದು 3 ಅಡಿಯಷ್ಟು ಏನ್ ಬಿರುಕು ಬಿಟ್ಟಿದೆ, ಆ ಜಾಗದ ಕೆಳಗಡೆ ನಿಂತಿದ್ದೀನಿ. ನಿಮ್ಗೆ ಇಲ್ಲಿ ಇವಾಗ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಗೋಪುರ, ಅಂದ್ರೆ ವಿಧಾನಸೌಧದ ಪೂರ್ವ ಭಾಗದಲ್ಲಿರೋ ಗೋಪುರ. ಗೋಪುರದ ಮೇಲ್ಗಡೆ ಏನು ಒಂದು ಗ್ಯಾಲರ ಟೈಪ್ ಹಾಕಿದ್ದಾರೆ, ಏನ್ ಜಾಲ ಹಾಕಿದ್ದಾರೆ, ಅದ್ರ ಮೇಲ್ಗಡೆ ರೌಂಡ್ ಆದ ಒಂದು ಡಿಸೈನ್ ಮಾಡಿದ್ದಾರೆ. ಆ ಡಿಸೈನ್ ಹೊರಭಾಗದಲ್ಲಿ ಒಂದು 2.5ರಿಂದ 3 ಅಡಿಯಷ್ಟು ಒಂದು ಗೇರೆ ಹೋಗಿದೆ. ನಾನೀಗ ತೋರಿಸ್ತೇನೆ ಬಲಭಾಗದಲ್ಲಿ ಆ ಏನ್ ಕಾಣಿಸ್ತಿದಲ್ಲ ಆ ಗೇರೆಯಲ್ಲೇ ಅಲ್ಲೇ ನೀರು ಸೋರ್ತಾ ಇದೆ. ಅದನ್ನ ಗಮನಿಸಿದ ಸ್ಪೀಕರ್ ಅವರು ಇವತ್ತು ದಿಢೀರ್ ಬಂದು ಭೇಟಿ ನೀಡಿ ಪರಿಶೀಲಿಸಿದ್ರು. DPR ಹಾಗೂ ಲೋಕೋಪಯೋಗಿ ಇಲಾಖೆಯದವರು ಬಂದು ಚೆಕ್ ಮಾಡ್ತಾರೆ, ಅವರ ಗಮನಕ್ಕೆ ತಂದು ಸರಿಪಡಿಸ್ತೀನಿ. ಹಾಗೆ ಇದು ಬಹಳಷ್ಟು ಹಳೆ ಕಟ್ಟಡ, ಇದೊಂದು ಕೆಲವೊಂದು ಲೋಪದೋಷ ಆಗಿರ್ಬೋದು ಅಂತ ಹೇಳಿದ್ರು.
ಇನ್ನು ಈ ವಿಷಯ ತಿಳಿಯುತ್ತಲೇ ಇಂದು ಸ್ಪೀಕರ್ UT Khadar ಸ್ಥಳಕ್ಕೆ ಬಂದು ಪರಿಶೀಲಿಸಿದ್ರು. ಕೂಡಲೇ ಇದನ್ನ ಸಿಎಂ ಗಮನಕ್ಕೆ ತರ್ತೇನೆ ಅಂತ ಹೇಳಿದ್ರು.
ನೋಡಿ, ಕರ್ನಾಟಕದ ವಿಧಾನಸೌಧ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜನರು ಆಕರ್ಷಿಸುವಂಥದ್ದು. ಪ್ರಜಾಪ್ರಭುತ್ವ ದೇಗುಲ ಅಂತ ನಾವು ಹೇಳ್ತೇವೆ. ಹಿಂದೆ ಕಟ್ಟಿದ್ದು ಬಹುಶಃ ಇವತ್ತು 68-70 ವರ್ಷ ಆಗುವ ಕಾಲಘಟ್ಟದಲ್ಲಿ ಒಂದು ಕಡೆ ಸರಿಪಡಿಸುವಾಗ ಒಂದು ಕಡೆ ಕೆಲವೊಂದು ಲೋಪದೋಷ ಆಗುವಂಥ ವಿಚಾರ ಕೂಡ ಇದೆ. ಇದೆಲ್ಲ ಕೂಡ DPR ಮತ್ತು PWDಗೆ ಜವಾಬ್ದಾರಿ ಇವತ್ತು ಬರ್ತದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಮುಖಾಂತರ ಎರಡು ಇಲಾಖೆಯವರಿಗೂ ಸೂಕ್ತ ನಿರ್ದೇಶನ ಕೊಟ್ಟು ಅದನ್ನು ಆದಷ್ಟು ಸರಿಪಡಿಸ್ತೇನೆ.
ಒಟ್ಟಾರೆಯಾಗಿ ವಿಧಾನಸೌಧದಲ್ಲಿರೋ ಗೋಪುರದಲ್ಲಿ ನೀರು ಸೋರುತ್ತಿದ್ದು ಸ್ಪೀಕರ್ ಪರಿಶೀಲನೆ ನಡೆಸಿದ್ದಾರೆ.
ಈಗಾಗಲೇ ಅಧಿವೇಶನ ನಡೀತಾ ಇದೆ. ಅಧಿವೇಶನ ನಡೆಯುತ್ತಿರೋ ಹೊತ್ತಲ್ಲೇ ಇಲ್ಲಿ ನೂರಾರು ಜನ ಓಡಾಡ್ತಾ ಇರ್ತಾರೆ. ಇದೇ ವೇಳೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡಿಬಾರ್ದು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸರಿಪಡಿಸುವ ಕೆಲಸ ಮಾಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಈರಣ್ಣ ಬಸವ, TV9 Bengaluru.